ಏನು ಮಾಡ್ತಾರೆ ಸಿ ಪಿ ಐ ಅವ್ರು ಹೇಳ್ತಾರೆ, ಯಾರೋ ಮಲ್ಲಿಕಾ ಮಲ್ಲಯ್ಯ ಮಡಪತಿ ಅವರು ಸಿ ಪಿ ಅವ್ರು ಏನು ಹೇಳ್ತಾರೆ, ನಿಮ್ಮದು ನಾವು ಸ್ಟೇಷನ್ ಮುಂದೆ ನಿಂತಾಗ ನಿಮ್ದು ಆಟ ತಿಂಡಿ ಇತ್ತಂದ್ರೆ ಒಳಗೆ ತಲ್ವಾರ್ ಅದಾವು, ಪಿಸ್ತೂಲ್ ಐತಿ, ಲಾಠಿ ಅದಾವು, ಒಗಿತೀವಿ, ಹೊಡೆದಾಡ್ ಬರ್ರಿ, ಮುಂದಿಂದ ಆಗಿದ್ದು ನೋಡ್ತೀನಿ ಅಂತಾರೆ. ಯಾರು? Mallayya Madapati C P I ಸಾಹೇಬ್ರು. ಇದು ಲೈವ್ದಾಗ ಹೇಳತ್ತೀನಿ. ನೀವು ಜಗಳ ಹಚ್ಚಕ್ಕದಿರೋ ಏನ ಅಂದ್ರೆ ಇಲ್ಲೊಂದು ಏನದ, ಓಕೆ, ಆ ಹೆಣ್ಮಗಳು ಹಿರೇಮಠ, ಇವರು ನಾನು ಹಿರೇಮಠ ಅಂತಂದ್ರು. ಹಿರೇಮಠ ಅಂದ್ರೆ ಅಲ್ಲಿ ಜ ಇದು ಬೆರ್ಸಕ್ ಹೋಗ್ಯಾರ ಅವ್ರು, ಸಂಬಂಧಗಳು ಬೆರ್ಸಕ್. ರಾಣೆಬೆನ್ನೂರು ಹುತ್ತ ದಡ್ಡ ನನ್ನ ಮಗ ನಾಗರಾಜ್ ಕುಡ್ ಕುಂಡಿಪಲ್ಲೆ, ಅದು ಶಾಣೆನೇ ಇಲ್ಲ, ಅದು ವಕೀಲ ಅದ್ರ. ದಯವಿಟ್ಟು ಇವಂಗೆ ವಕೀಲ್ ಗೀತಿ ಯಾರು ಸಣ್ಣದು ಕೊಟ್ರೆ ದಯವಿಟ್ಟು ರದ್ದು ಮಾಡಿಬಿಡ್ರಿಪ್ಪ, ಆ ತುಡುಕ್ ಸುಳಿ ಮಗ. ಆ ರಾತ್ರಿ ಫೋನ್ ಮಾಡಿ ಹರ್ಗಡ್ ಹರ್ಗಡ್ ಬೈದ್ಲು, ಏ ನೀ ಗಂಡಸಾಗಿದ್ದ ನಮ್ಮ ಮನೆಗೆ ಬಾರೋ ಬೊಸಡಿಕೆ.
ನಿನ್ನೆ ನಮ್ಮ ಮನೆಗೆ ಬಂದಿದ್ದು, ನಮ್ಮ ಅಪ್ಪಾಗ ನಮ್ಮ ಒಟ್ರಿಗೂ ಧಮ್ಕಿ ಹಾಕಿದ್ದು. ಹಾಕಂಟ್ಲೆ ಇವತ್ತು ಮುಂಜಾನೆ ಹೋಗಂಟ್ಲೆ ಮೂರು ಲಕ್ಷ ರೂಪಾಯಿ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಒಟ್ರನ್ನು ಸುಡ್ತೀನಿ, ಒಟ್ ನಾವು ನಮ್ಮ ಮಮ್ಮಿಗೆ ತಲೆಗೆ ಹೊಡೆದಾಳ, ರಕ್ತ ಬಂದೈತಿ, ನಾನು ನೀನು ಒಟ್ಟಿಗೆಲ್ಲ ಅಂತಲೇ ಹೋದ.
ಯಾರು ಓದೋರು?
ಆ ನೀತಾ ಮೆಂದಿರ್.
ಈಕಿಗೆ ಒಮ್ಮೆ ಒಮ್ಮೆ ಬಂದು ನನ್ನ ನಾಲ್ಕೈದು ಏಟ ಹೊಡೆದ್ಲು.
A one news में आप सभी दर्शकों का स्वागत है। मैं आपके साथ साबिर मुकाशी। A one news में आप सभी को सच का चेहरा देखने को मिलेगा।
ಇವತ್ತ ಎಂಥ ದುರಾದೃಷ್ಟ ಕತಿ ಯೋಗಾಪುರ್ನ್ಯಾಗ. ಯೋಗಾಪುರ್ನ್ಯಾಗ ಒಂದು ದೊಡ್ಡ ನಮ್ಮ ಯೋಗಾಪುರ ವಾರ್ಡ್ ನಂಬರ್ ಹದಿನೇಳು ಅಂದ್ರೆ ಬಹಳಷ್ಟು ಒಂದು ಮಾನವಂತರು ಮರ್ಯಾದಂತರು ಇರುವಂತ ಒಂದು ಏರಿಯಾದಲ್ಲಿ ಕಲಾವಿದರ ರೂಪದಾಗ ಬಹಳಷ್ಟು ಅಂತಾರೆ. ಎಲ್ಲಾ ಕಲಾವಿದರುಗಳಾಗಲಿ, ಕೆಲವೊಬ್ಬರಿಗೆ ಕಲಾವಿದರ ರೂಪನ್ಯಾಗ ಬಂದು ಆ ಏನು ಕನ್ಸರ್ನ್ ಬ್ಲ್ಯಾಕ್ ಮೇಲ್ ಮಾಡುವಂತ ಕಲಾವಿದ ಒಬ್ಬ ಗೀತಾ ಮೈಂದಿರಿಗೆ ಅಂತ. ಆಕಿ ಏನ್ ಮಾಡಿದಪ್ಪ, ನನಗೂ ಆಕಿನ ಒಂದ್ ಎರಡು ವರ್ಷದ ಅನೈತಿಕ ಸಂಬಂಧ ಇತ್ತಂದ್ರೆ ಏನು, ನಂದು ಆಕಿನ ಲವ್ ಇತ್ತಷ್ಟೇ. ನನ್ನ ಎರಡು ಆದ್ರೂ ಕೂಡ ನಾವು ವರ್ಷ ಆಕಿನೇ ನಮ್ಮ ಮೈ ಮೇಲೆ ಬಿದ್ದು ಮೈ ಮೇಲೆ ಬಿದ್ದು ಲವ್ ಮಾಡಿದ್ದು ಎರಡು ವರ್ಷದಿಂದ ಇತ್ತು ಲವ್. ನಾವೊಂದು ನಾಲ್ಕು ಐದಾರು ತಿಂಗಳು ಹೋಗಿದ್ದೆ ಬಿಟ್ಟಿದ್ದೆ ಮಾತು ಬಿಡೋಣ. ಮೊನ್ನೆ ಒಂದ್ಸರಿ ಸೌಂದರ್ಯ ಬದಾಮಿ ಅವ್ರದ್ದು ಮತ್ತು ಇವ್ರದ್ದು ಜಗಳ ಆದಾಗ ಒಂದು ಏನು ಮಾತಾಡಕತ್ತಿದ್ದಪ್ಪ ಅಂದ್ರೆ ಒಂದು ವಿಡಿಯೋ ಮಾಡಿದೆ, ಕಲಾವಿದರು ಜಗಳ ಆಡಬೇಡ್ರಿ ಆರಾಮಾಗಿರಿ ಅಂತ ಹೇಳಿ ವಿಡಿಯೋ ಮಾಡಿದೆ. ಆ ವಿಡಿಯೋ ತಲೆಯಾಗ ಇಟ್ಕೊಂಡು ಅವನ ರಾಣೆಬೆನ್ನೂರು ಹುತ್ತ ದಡ್ಡ ನನ್ನ ಮಗ ನಾಗರಾಜ್ ಕುಡ್ ಕುಂಡಿಪಲ್ಲೆ, ಅದು ಶಾಣೆನೇ ಇಲ್ಲ, ಅದು ವಕೀಲ ಅದ್ರ. ದಯವಿಟ್ಟು ಇವಂಗೆ ವಕೀಲ್ ಗೀತಿ ಯಾರು ಸಣ್ಣದು ಕೊಟ್ರೆ ದಯವಿಟ್ಟು ರದ್ದು ಮಾಡಿಬಿಡ್ರಿಪ್ಪ, ಆ ತುಡುಕ್ ಸುಳಿ ಮಗ. ನನಗೆ ಈಗೀಗ ಫೋನ್ ಮಾಡಿ ಏನು ಹೇಳ್ತಾನೆ, ಶಕ್ತಿ ಕುಮಾರ್ ನಿನ್ನ ವಿಡಿಯೋ ನಿನ್ಗೆ ಹೊಡಿತೀನಿ ಅಂತಂದಾಳ ಸೌಂದರ್ಯ ಬದಾಮಿ, ನೀ ಅವನ ಮೇಲೆ ಒಟ್ರಿ ಹ್ಯಾಂಗಾರ ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿ ಒಂದು ಮೂರು ಲಕ್ಷ ರೂಪಾಯಿ ಇಸ್ಕೋತ ಹೇಳೋಣ. ಇವ ಯಾವನೋ ಆಕಿನ ಜೊತೆ ಅದಾನ ಅವ ದಗಡ ಒಬ್ಬ, ಅವ ಸಿಂಧನೂರು ಆ ತೇ ನಾಟಕ ಥಿಯೇಟ್ರದ ಹೊಡಿತಾನ. ಬಂದು ಅವ ಏನು ಮಾಡ್ದ, ಮೂವತ್ತೊಂದನೇ ತಾರೀಕಿಗೆ ಮೂವತ್ತೊಂದನೇ ತಾರೀಕಿಗೆ ನನಗೆ ಫೋನ್ ಮಾಡಿ, ಏ ಶಕ್ತಿ ನೀ ನಮ್ಮ ಮನೆಗೆ ಬರಬೇಕು ಅಂದು. ಎದಕ್ಕಂದೆ, ಎದಕ್ಕನ್ನ ಇಲ್ಲ ನಿನ್ನ ಜೊತೆ ಮಾತಾಡ್ದೈತಿ, ಆ ವಿಡಿಯೋ ಬಗ್ಗೆ ಮಾತಾಡ್ದೈತಿ ಅಂದು. ಇವ ನಾಗರಾಜ್ ಕುಂಡಿಪಲ್ಲಿ ಏನು ಹೇಳ್ಯಾನ, ಶಕ್ತಿ ಕುಮಾರ್ ಮನೆ ಕರೆಸಿ ನೀವು ಅವಂಗ ಹೊಡಿರಿ, ಹೊಡೆದು ವಿಡಿಯೋ ಮಾಡಿರಿ, ವಿಡಿಯೋ ಮಾಡಿ ಆ ವಿಡಿಯೋ ಡಿಲೀಟ್ ಮಾಡಲಿಲ್ಲ ಅಂದ್ರೆ ನಾನು ನಿನಗೆ ವಿಡಿಯೋ ಡಿಲೀಟ್ ಮಾಡ್ತೀನಿ ಮಾಡ್ಬೇಕಂದ್ರೆ ಮೂರು ಲಕ್ಷ ರೂಪಾಯಿ ಕೊಡುತ್ತೆ ಹಣದ ಬೇಡಿಕೆ ಇಡ್ರಿ ಅಂತೇಳಿ ಇವ್ರಿಗೆ ಪ್ಲ್ಯಾನ್ ಕೊಟ್ಟಾನ. ಇವ್ರು ದೊಡ್ಡ ಮೇಧಾವಿಗಳು, ಸುಮ್ ಕಲಾವಿದರು ನೋಡ್ರಿ, ಕಲಾವಿದ ನಾನು ಒಬ್ಬ ಕಲಾವಿದ, ಕಲಾವಿದರ ಕಲಾವಿದರಾಗಿ ಇವ್ರು ಮೈಂದ್ರಿಗಾಗಿ ಹಿಂಗೆ ಮಾಡೋದ್ರಿಂದ ಅಲ್ಲಿ ಬಿಟ್ಟು ಕಳ್ಸ್ಯಾರ, ಇವ್ರು ಹೊಡೆದು ಓಡಿಸಿ ಕಳ್ಸ್ಯಾರ ಅಲ್ಲಿ ವೇಶ್ಯಾವಾಟಿಕೆ ಅದು ಇದು ಮಾಡ್ದ ಮಾಡೋದಕ್ಕೆ ಬಿಡ್ರಿ, ಅವ್ರದ್ದೇನು ಅವ್ರದ್ದು ಚಟ, ಅವ್ರದ್ದು ದೇಹ, ಅವ್ರು ನಮಗೇನು ಅದು ವೈಯಕ್ತಿಕ ನಾವು ಮಾತಾಡಂಗಿಲ್ಲ. ಬಟ್ ಇಲ್ಲಿ ಏನು ಮಾಡಿದ್ರು, ಮೂವತ್ತೊಂದನೇ ತಾರೀಕಿಗೆ ಸೋಮವಾರ ದಿವಸ ನನಗೆ ರವಿವಾರ ಫೋನ್ ಮಾಡಿದ್ರು, ರವಿವಾರ ಬಾ ಅಂದ್ರೆ ಅಮಾಸಿತ್ತು ನಾ ಬರಂಗ, ಇದು ಸೋಮವಾರ ಅಮಾಸಿತ್ತು ನಾ ಬರಂಗಿಲ್ಲ ಅಂದ್ರೆ ಮಂಗಳವಾರ ದಿವಸ ಮಂಗಳವಾರ ದಿವಸ ನನಗೆ ಏನು ಮಾಡಿದ್ರು, ರಾತ್ರಿ ಫೋನ್ ಮಾಡಿ ಹಲ್ಗಡ್ ಹಲ್ಗಡ್ ಬೈಲಿ, ಏ ನೀ ಗಂಡಸಾಗಿದ್ದೆ ನಮ್ಮ ಮನೆಗೆ ಬಾರೋ ಬೊಸಡಿಕೆ, ನೀ ಚಕ್ಕಾದಿ ಅಂದ್ಲು. ನಾ ಚಕ್ಕ ಇದ್ರೆ ಬಾ, ನೀನ್ ಹೆಂಗೆ ಗೊತ್ತವ ನನಗೆ ಚಕ್ಕ ಇದ್ರೆ ನಮ್ಮ ಹೆಂಡ್ರಿ ಹೇಳಿಲ್ಲ ನಾ ಚಕ್ಕ ಅದೀನಿ ಅಂತೇಳಿ, ನೀ ಹೆಂಗೆ ಹೇಳಕತ್ತಿ, ನೀ ಏನು ಟೆಸ್ಟ್ ಮಾಡಿ ನನ್ನ ಅಂತ ಕೇಳಿದೆ ನಾ. ನೋಡ್ರಿ ಗಂಡಸರು ಸ್ವಾಭಾವಿಕ ಕೇಳ್ತಾರ ಟೆಸ್ಟ್ ಮಾಡಿ ಏನಂತೇಳಿ. ಇವ ಒಬ್ಬ ಅದ ದಾಡಿ ಅವ ಉಸುಳಿ ಮಗ, ಅವಕಿನ ಗಂಡ ಅಂದ್ರು ಅವ ಅವ್ರಿಬ್ಬರು ಮನೆಗೆ ಹೊರಗೆ ಮುಕ್ಕೋತಾನ, ಅವ್ನು ಬಿಡ್ರಿ ಅದು ಹೋಗಲಕ್ಕದು, ಅವನೇ ಚಕ್ಕ ಇರ್ಬೇಕು. ನೋಡ್ರಿ ಏನು ಮಾಡಿದ್ರು, ನನಗೆ ಸೋಮವಾರ ದಿವಸ ಇವ ಇವನು ಫೋನ್ ಮಾಡ್ದ, ಏನೋ ಆ ಅಧ್ಯಕ್ಷ ಇದೀನಿ ಈ ಅಧ್ಯಕ್ಷ ಇದೀನಿ, ಗೌಡ್ರ ಇದ್ರೆ ನಿಮ್ಮ ಊರಿಗೆ ಇರ್ಬೇಕು ಓ ಮಾರಾಯ ಗೌಡ, ನನಗೇನು ಏನೋ ಆ ಗೌಡದಿನಿ ಈ ಗೌಡದಿನಿ ಅಂತೇಳಿ ನನಗೆ ಏ ಇಲ್ರಿ ಇಬ್ರಿಗೆ ಕಾಂಪ್ರಮೈಸ್ ಮಾಡ್ಸೋಣ ಬರ್ರಿ ಶಕ್ತಿಕುಮಾರ್ ಅಂತ ಮನೆಗೆ ಬೆಳಗ್ಗೆ ಮಂಗಳವಾರ ದಿವಸ ಹನ್ನೊಂದು ಮೂವತ್ತಕ್ಕೆ ಇವ್ರ ಮನೆಗೆ ಹೋದೆ ನಾ. ಅವ್ರ ರೆಕಾರ್ಡಿಂಗು ನನ್ನ ಹತ್ರ ಅದಾವ, ಬರ್ರಿ ಬರ್ರಿ ಅಂದಿದ್ದು. ಹೋದೆ, ಹೋಗೋಣ ಏನು ಮಾಡ್ದ ಇವ ಏನು ದೊಡ್ಡ ಪೈಲ್ವಾನ್, ಇವನೇ ಒಬ್ಬ ಗುಂಡಾಗಿರಿ ಅನ್ನೋ, ಅವ್ನು ಎಮ್ಮಿಗತ್ತೆ ತೆಂಗಿನಕಾಯಿ ತೆಂಗಿನ ಗಿಡದತ್ತೆ ಬೆಳ್ದಾನ ಸುಳಿ ಮಗ, ತೆಂಗಿನಕಾಯಿ ಗಿಡದತ್ತೆ ಊತದ, ಅವ ಏನು ತಿಳ್ಕೊಂಡ ನಾನೇ ಪೈಲ್ವಾನ ಕಲಿ ಇದ್ದಂಗೆ ಅದೀನಿ ಹೊಡಿತೀನಿ ಅಂತ ತಿಳ್ಕೊಂಡನವ. ಏ ಅವತ್ತು ಕರೆದ್ರು, ಕರೆನ ಈಕಿನೂ ಇದ್ದ, ಆಕಿನ ಗಾಂಡ ಇದ್ದ, ಅವ ಚಮಚೆ ಮನ್ಯಾಗ ಬಾಂಡೆ ಗಿಂಡೆ ಮುಸ್ರಿ ಮಾಡ್ತಾನವ, ಹಾಂ ಅವನು ಇದ್ದ. ಏನು ಮಾಡಿದ್ರು, ಕರೆದು ಏನು ಮಾಡಿದ್ರು, ನಾನು ಕುಂಡ್ರಿಸಿ ಈಕಿಗೆ ಒಮ್ಮೆ ಒಮ್ಮೆ ಬಂದು ನನ್ನ ನಾಲ್ಕೈದು ಏಟ ಹೊಡೆದು ಹೊಡೆನ ಇವ ಕೈ ಹಿಡ್ದು, ಏ ನನ್ನ ಇವ ಕೈ ಹಿಡ್ದು ಆಕಿನ ಗಂಡು ಕೈ ಹಿಡ್ದು ಆಕಿ ಹೊಡ್ಯಾಕತ್ತಿದ್ರು. ಯಾಕಂದೆ ಹಾ ವಿಡಿಯೋ ಮಾಡಿ, ಈಗ ವಿಡಿಯೋ ಮಾಡಿದ್ರು, ವಿಡಿಯೋ ಮಾಡಿ ಹಾ ನಾನು ವಿಡಿಯೋ ಡಿಲೀಟ್ ಮಾಡ್ಲಿಕ್ಕಂದ್ರ ನೀ ನನ್ನ ಜೊತೆ ಇದ್ದಿ ಇಟ್ಟು ದಿವಸ ಈಗ ಬರಲಿಲ್ಲ, ನಾನು ವಿಡಿಯೋ ಡಿಲೀಟ್ ಮಾಡಲಿಲ್ಲ ಅಂದ್ರೆ ನಿಂದು ಈ ವಿಡಿಯೋ ಡಿಲೀಟ್ ಮಾಡ್ಬೇಕಂದ್ರೆ ನನಗೆ ಮೂರು ಲಕ್ಷ ರೂಪಾಯಿ ಕೊಡ್ಬೇಕಂತ. ನಾ ಎಲ್ಲಿದ್ ಕೊಡ್ಲಿ ಬಾ ಅಂದೆ, ಕೈಯಾಗ ಬಂಗಾರ ಉಂಗುರ ಹಾಕೊಂಡು ಚೈನ್ ಹಾಕೊಂಡು ಕೊಡು ಅಂದೆ, ಕೊಡುವ ಕೊಡು ಅಂದ, ಅವು ಸಾಲ ಮಾಡಿ ತಂದೀನಿ ಅಂದೆ ನಾ. ಆದ್ರೂ ಬಿಡ್ಲಿಲ್ಲ. ನಾ ಏನು ಮಾಡಿದೆ, ಆದ್ರೂ ಏನು ಮಾಡಿದೆ, ಅವಾಗ ನನಗೆ ಏ ನೀ ರೊಕ್ಕ ಕೊಟ್ಟೆ ಹೋಗತ್ತೇಳಿ ಬಾಗ್ಲ ಹಾಕಿದ್ರು. ಅವಾಗೇನ P A Gol Gumbaz P S ಅವ್ರಿಗೆ ಫೋನ್ ಮಾಡಿದೆ, ಸರ ನನಗೆ ರೂಮ್ನಾಗ ಹಾಕಿ ನನಗೆ ಹಲ್ಲೆ ಮಾಡತ್ತಾರ ಬರ್ರಿ ಅಂದ್ರೆ ಪಿ ಎಸ್ ಅವ್ರು ಏನು ಹೇಳ್ತಾರ, ಒನ್ ಒನ್ ಟೂ ಫೋನ್ ಹಚ್ಚಿರಿ, ನೀವು ಎದಕ್ಕದ್ರಿ ಪಗಾರ ತಗೋತೀರಿ ಗೌರ್ಮೆಂಟ್ದು, ನೀವು ಎದಕ್ಕದ್ರಿ ಒನ್ ಒನ್ ಟೂ ಫೋನ್ ಹಚ್ಚಾಕಿದ್ರ ಒಬ್ಬ ಪಿ ಎಸ್ ಐ ಅವ್ರು ಬರ್ಬೇಕತ್ತಲ್ಲಿ ಬಂದು ಏನಾಗ್ಯದ ನನ್ನ ಸಾಯಿ ಹೊಡೆದಿಂದ ಬರೋರ್ನು ಮತ್ತೆ ಹೇಳ್ತಾರ, ಸಿ ಪಿ ಅವ್ರು ಹೇಳ್ತಾರ, ಏ ನೀವು ವೇಶ್ಯಾವಾಟಿಕೆ ಹಾಕಾಕ ನಿಮ್ಗೇನು ರೈಟ್ಸ್ ಅದ, ಇನ್ಸ್ಪೆಕ್ಟರ್ ಅವ್ರು ನಿಮ್ಗೇನು ರೈಟ್ಸ್ ಅದ, ಅಲ್ರಿ ಸಾಹೇಬ್ರ ನಿಮ್ ಕೆಲಸ ಏನದ ಹೇಳ್ರಿ, ಕೆಲಸ ಏನದ?
ನೀವು ಯಾರೇ ಫೋನ್ ಮಾಡಿದಾಗ ಕಷ್ಟದಾಗಿದ್ದಾಗ ಅವ್ರು ಕೊಲೆ ಆಗತ್ತದಂದ್ರೆ ನೀವು ಒನ್ ಒನ್ ಟು ಫೋನ್ ಮಾಡತ್ ನೀವು ಹೇಳ್ತೀರಂದ್ರೆ ಅದು ರೆಕಾರ್ಡಿಂಗ್ ಕೂಡ ನನ್ನ ಹತ್ರ ಐತಿ. ಮಾನ್ಯ ಎಸ್ ಪಿ ಅವರು ಇದು ಪರಿಶೀಲನೆ ಮಾಡೋಕು, ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು ಕೂಡ ನನಗೆ ಅವಾಗ ಒನ್ ಒನ್ ಟೂಕ್ ನಾ ಫೋನ್ ಮಾಡ್ಬೇಕಾದ್ರೆ ನಾ ಎಷ್ಟು ಒಂದು ಹದಿನೈದು ಇಪ್ಪತ್ತು ನಿಮಿಷ ಲೈನ್ ಹತ್ತಲಿಲ್ಲ. ಅವಾಗ ನಾನು ಮರ್ಡರ್ ಆಗಿತ್ತಂದ್ರೆ ಏನು ಮಾಡ್ತೀರಿ? ನಾವೊಬ್ಬ ಮಾಧ್ಯಮದವ, ಒಬ್ಬ ಸಾಮಾಜಿಕ ಕಾರ್ಯಕರ್ತ, ನಾನು ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ, ನಮ್ಮಂಥವ್ರಿಗೆ ಹಿಂಗೆ ಮಾಡ್ತಾರೆ. ಮತ್ತು ನನಗೆ ಈಗ ಇವ್ರು ಏನು ಮಾಡ್ತಾರೆ, ಮೊನ್ನೆ ಸಾಯಂಕಾಲ ಏಳುವರೆಗೆ ನಿನ್ನೆ ಆರೂವರೆಗೆ ಮನೆಗೆ ಬಂದು ಏ ಆ ನಿನ್ನ ವಿಡಿಯೋ ಡಿಲೀಟ್ ಮಾಡ್ಬೇಕಂದ್ರೆ ಬೊಸ್ಡಿ ಮನೆ ಮೂರು ಲಕ್ಷ ಕೊಟ್ಟು ಚಲೋ, ಇಲ್ಲಿಕಂದ್ರೆ ನನ್ನ ಜೊತೆ ಇರ್ಬೇಕಂತ ಹೇಳ್ತಾಳೆ ಈಕಿ. ನಾನು ನೀ ಊರು ಊರು ತಿರುಗಾಡಿ ದಿವಸ ಒಂದೊಂದು ಊರಿಗೆ ಹೋಗಕವ, ನಿನ್ನ ಜೊತೆ ನಾ ಯಾಕಿರ್ಲಿ, ನನಗೆ ಈ ಬ್ರ್ಯಾಂಡ್ರ್ ಅದಾರ, ಏನು ಮಾಡಲಿ ಅಂದೆ. ನನಗೆ ಮೂರು ಲಕ್ಷ ಹಣ ಬೇಡಿಕೆ ಇಟ್ಟು ಬ್ಲ್ಯಾಕ್ ಮೇಲ್ ಮಾಡುವಂಥ ಇಂಥ ಕಲಾವಿದೇನ ದಯವಿಟ್ಟು ಯಾವ ಊರಿಗೆ ಕರ್ಸ್ಬೇಡ್ರಿ. ನನಗೆ ಜೀವಕ್ಕೆ ಏನ್ರಿ ಆದ್ರೆ ಅವ ದಾಡಿ ಅವದಲ್ಲ, ಅವನ ಹೆಸರು ಉಮೇಶ್ ದಾಡಿ, ಅವ ತಿಳ್ಕೊಂಡ ಶಕ್ತಿ ಕುಮಾರ್ ಕೈಲಿ ಏನೋ ಆಗಲ್ಲ ಅಂತೇಳಿ ಅವ ಏನು ಮಾಡ್ದ, ಅವ ಏ ಮೂರು ಲಕ್ಷ ರೂಪಾಯಿ ಕೊಡ್ಲಿಲ್ಲ ಅಂದ್ರೆ ಮಗನ ನೀನು ಮರ್ಡರ್ ಮಾಡ್ತೀನಿ ಅಂತಂದ. ನನ್ನ ಜೀವಕ್ಕೆ ಏನಾದರೂ ಆದರೆ, ನನ್ನ ಕುಟುಂಬಕ್ಕೆ ಏನಾದರೂ ಆದರೆ, ಈ ನೀತಾ ಮೈಂದಿರ್ಗಿ, ಸೀಮಾ ಮೈಂದಿರ್ಗಿ, ವೀರೇಶ್ ಹಿರೇಮಠ ಮೈಂದಿರ್ಗಿ, ಅವು ಏನು ಗಾ ಹಿರೇಮಠ ಯಾವಾಗ ಹಾಕಾರೋ, ಗೌಡ್ರ ಯಾವಾಗ ಹಾಕಾರೋ, ಕುಲಕರ್ಣಿ ಅವ್ರು ಯಾವಾಗ ಹಾಕಾರೋ ಗೊತ್ತಿಲ್ಲ. ಯಾಕಂದ್ರೆ ಒಂದೊಂದು ಸೀಸನ್ ಇರ್ತದೆ. ಒಟ್ಟ ಕಲಾವಿದ್ರು ಯಾವ ಕಲಾವಿದ್ರು ತಪ್ಪು ತಿಳ್ಕೊಬೇಡ್ರಿ, ಇಂಥವ್ರಿಗೆ ಹೇಳ್ತೀನಿ ನಾ. ಇವ್ರು ವರ್ಷಕ್ಕೊಂದು ಚೇಂಜ್, ಈ ಸರಿ ಪಾಟೀಲ್ ಇರ್ತಾರೆ, ಮುಂದೆ ಕುಲಕರ್ಣಿ ಆಗಿರ್ತದೆ, ಮುಂದೆ ಜಾಗೀರ್ದಾರ್ ಆಗಿರ್ತದೆ, ಮುಂದೆ ಇನಾಮದಾರ್ ಆಗಿರ್ತದೆ. ಅವು ಹೆಂಗಂದ್ರೆ ವರ್ಷಕ್ಕೊಂದು ಸೀಸನ್ ಹೆಂಗೆ ಚೇಂಜ್ ಹಾಕೊಂಡು ಡೈವರ್ಸ್ ಮಾಡ್ಕೊತ ಹೋಗ್ತಾರೆ. ಡೈವರ್ಸ್ ಅಂತೂ ಪೂರ್ತಿನೂ ಆಗಂಗಿಲ್ಲ. ಅಂಥವ್ರು ಇಂಥ ಕಲಾವಿದೆ ಯೋಗಾಪುರ್ನ್ಯಾಗ ಅದ ಅಂದ್ರೆ ದುರಾದೃಷ್ಟ. ದಯವಿಟ್ಟು ಯೋಗಾಪುರ್ನ್ಯಾಗ ಇಂಥವ್ರು ಭಾಳ ಮಂದಿ ಕಲಾವಿದರು ಮರ್ಯಾದಸ್ಥರ ಅದಾರ, ಅವ್ರಿಗೆ ನಾ ಹೇಳಂಗಿಲ್ಲ. ಇಂಥವ್ರಿಗೆ ಇಂಥವ್ರಿಗೆ ಹಿಂಗ ಹಿಂಗೆ ನಮ್ಗೆ ಬ್ಲ್ಯಾಕ್ ಮೇಲ್ ಮಾಡುವಂಥ ಕೆಲಸ ಮಾಡ್ಯಾಳ. ನಾನೊಬ್ಬ ಕರ್ನಾ ಈಗ ಬೆಳಿಲಕತ್ತೀನಲ್ರಿ, ಹ್ಯಾಗ್ರೆ ಮಾಡ ನಾಗರಾಜ್ ಕುಡ್ಪಲ್ಲಿ ಹೇಳ್ಯಾನ, ಅವ್ನಿಗೆ ಬ್ಲ್ಯಾಕ್ ಮೇಲ್ ಮಾಡ್ರಿ ಮೂರು ಲಕ್ಷ ರೂಪಾಯಿ ಇಸ್ಕೋರಿ, ಅವ್ನು ಹೊಡೆದಿದ್ದು ವಿಡಿಯೋ ಡಿಲೀಟ್ ಮಾಡತ್ತೇಳಿ. ಹೊಡೆದಿದ್ದು ಏನಾಗೋದು ಅದು ಮರ ನನಗೆ ಹೊಡೆದಿದ್ದು ಏನಾಗಿ ಇವತ್ತು ನನ್ನ ಮಗಳ ಮೇಲೆ, ನನ್ನ ಹೆಂಡತಿ ಮೇಲೆ ಅವರು ಕೂಡ ಹಲ್ಲೆ ಮಾಡ್ಯಾರ. ಈಗ ನಾವು ಯಾವುದು ಸರ್ಕಾರಿ ಆಸ್ಪತ್ರೆ ಒಳಗೆ ಅದೇವಿ ನಾವು. ಈಗ ಅವ್ರು ಎಮ್ ಎಲ್ ಸಿ ಮಾಡ್ತಾ ಮೂರು ದಿವಸ ಕಂಪ್ಲೇಂಟ್ ಕೊಟ್ಟು ಪೊಲೀಸರು ಕಂಪ್ಲೇಂಟ್ ತಗೊಂಡಿಲ್ಲ, ಅವರು ತಗೊಂಡಿಲ್ಲ, ನಮ್ದು ತಗೊಂಡಿಲ್ಲ. ಏನ್ ಮಾಡ್ತಾರೆ ಸಿ ಪಿ ಐ ಅವ್ರು ಹೇಳ್ತಾರೆ, ಯಾರೋ ಮಲ್ಲಿಕಾ ಮಲ್ಲಯ್ಯ ಮಡಪತಿ ಅವರು ಸಿ ಪಿ ಅವ್ರು ಏನ್ ಹೇಳ್ತಾರ, ನಿಮ್ದು ನಾವು ಸ್ಟೇಷನ್ ಮುಂದೆ ನಿಂತಾಗ ನಿಮ್ದು ಆಟ ತಿಂಡಿ ಇತ್ತಂದ್ರ ಒಳಗೆ ತಲ್ವಾರ್ ಅದಾವು, ಪಿಸ್ತೂಲ್ ಐತಿ, ಲಾಠಿ ಅದಾವು, ಒಗಿತೀವಿ, ಹೊಡೆದಾಡ್ ಬರ್ರಿ, ಮುಂದಿಂದ ಆಗಿದ್ದು ನೋಡ್ತೀನಿ ಅಂತಾರೆ. ಯಾರು? Mallayya Madapati C P I ಸಾಹೇಬ್ರು. ಇದು ಲೈವ್ದಾಗ ಹೇಳತ್ತೀನಿ. ನೀವು ಜಗಳ ಹಚ್ಚಕದಿರೋ ಏನ ಅಂದ್ರೆ ಇಲ್ಲೊಂದು ಏನದ, ಓಕೆ, ಆ ಹೆಣ್ಮಗಳು ಹಿರೇಮಠ, ಇವರು ನಾನು ಹಿರೇಮಠ ಅಂತಂದ್ರು. ಹಿರೇಮಠ ಅಂದ್ರ ಅಲ್ಲಿ ಜ ಇದು ಬೆರ್ಸಕ್ ಹೋಗ್ಯಾರ ಅವ್ರು, ಸಂಬಂಧಗಳು ಬೆರ್ಸಕ್ ಹೋಗ್ಯಾರ ಗೊತ್ತಿಲ್ಲ. ಅದಕ್ಕೆ ನಾನು ಹೇಳ್ತೀನಿ, ಪೊಲೀಸ್ ಇಲಾಖೆಯು ಕೂಡ ನಾವು ನಮ್ಮ ರಕ್ಷಣೆ ಐತೋ ಇಲ್ಲೋ ನನಗೂ ಡೌಟ್ ಬರತ್ತದ. ಈಗ ನಾವು ಎಮ್ ಎಲ್ ಸಿ ಮಾಡತ್ತೀವಿ. ದಯವಿಟ್ಟು ಈ ನೀತಾ ಮೈಂದಿರ್ಗಿ ಯಾವಾಗ ನಿಮ್ಮನ್ನ ಯಾರನ್ನ ನಂಬಿಸಿ ನಿಮಗೆ ಬ್ಲ್ಯಾಕ್ ಮೇಲ್ ಮಾಡ್ತಾಳೋ ಗೊತ್ತಿಲ್ಲ, ಯಾವಾಗ ನಿಮ್ಮನ್ನ ನಿಮ್ಮ ಮೇಲೆ ಹಲ್ಲೆ ಮಾಡಿಸ್ತಾಳೋ ಗೊತ್ತಿಲ್ಲ. ಆಕಿನ ಜೊತೆ ಒಬ್ಬ ಪೈಲ್ವಾನ, ನಾವು ಬಾಡಿ ಗಾಡಿ ಅವ ಮನ್ಯಾಗ ಹೆಂಡ್ರ ಗೆಂಡ್ರನ ಅಲ್ಲಿ ಬಿಟ್ಟಾನ, ಬಂದು ಇಲ್ಲಿ ಬಿದ್ದಾನ ಏನ ಅವ ಬಾಡಿ ಗಾಡಿ. ನನ್ನ ಜೀವಕ್ಕೆ ಏನಾದ್ರು ಆದ್ರೆ ಅವರೇ ಕಾರಣ, ಅವರೇ ಕಾರಣ ಅಂತ ಹೇಳ್ತೀನಿ. ನನ್ನ ಜೀವಕ್ಕೆ ಏನಾದ್ರು ಅವ್ರು ಅವರೇ ಕಾರಣ. ದಯವಿಟ್ಟು ಪೊಲೀಸರು ಬಹಳಷ್ಟು ಆ, ಮುನ್ನೆಚ್ಚರಿಕೆ ವಹಿಸಿ ದಯವಿಟ್ಟು ಅಂಥವ್ರ ವಿರುದ್ಧ ಕಾನೂನು ಕ್ರಮ ತಗೋಬೇಕು. ನನಗೆ ಇವತ್ತು ಮೂರು ಲಕ್ಷ ಬೇಡಿಕೆ ಇಟ್ಟಾಳ, ಮತ್ತೆ ಬೇರೆದವ್ರಿಗೆ ಆರು ಲಕ್ಷ ಇಡ್ತಾಳ. ಅದಕ್ಕೆ ಇಂಥವ್ರನ್ನ ದಯವಿಟ್ಟು ಯಾರು ನಂಬಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾ, ಮತ್ತು ದಯವಿಟ್ಟು ಆದಷ್ಟು ಬೇಗ ಶೇರ್ ಮಾಡ್ರಿ. ಇವತ್ತು ಶಕ್ತಿ ಕುಮಾರ್ ಜೀವ ಉಳ್ದದ. ಮೊನ್ನೆ ಹೊಡೆದಾರ, ಈಗ ಮತ್ತೆ ಹೊಡೆಯವ್ರಿದ್ರು. ನಮ್ಮ ಹೆಂಡತಿ ಅವ್ರಿಗೆ ಹೋಗಿ ಕೇಳಕ್ಕೆ ಹೋಗೋಣ, ಅವ್ರಿಗೂ ಕೂಡ ಹಲ್ಲೆ ಮಾಡ್ಯಾರ. ಅದಕ್ಕೆ ಬಿಜಾಪುರ್ನಾಗ ಕಾನೂನು ರಕ್ಷಣೆ ನಮಗೆ ಐತೋ ಇಲ್ಲೋ ಅಂತ ನಮಗೆ ಡೌಟ್ ಬರ್ಲಾತದ. ಅಂಥ ಕಲಾವಿದರು ದಯವಿಟ್ಟು ಇಂಥ ನೀತಾ ಮೈನರಿಗೆ ಅಂತ ಥ- ನಾ ಅದು ಅನ್ನಂಗಿಲ್ಲ. ಅಂಥ ಕಲಾವಿದರನ್ನ ದಯವಿಟ್ಟು ಕಳಿಸ್ಬೇಡ್ರಿ. ಬ್ಲ್ಯಾಕ್ ಮೇಲ್ ಗಿರೇಕಿ, ಬ್ಲ್ಯಾಕ್ ಮೇಲ್ ಗಿರೇಕಿ, ಬ್ಲ್ಯಾಕ್ ಮೇಲ್ ಗಿರೇಕಿ.